ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳನ್ನು ತಿಳಿಸುತ್ತಾ ಪದ್ಯಭಾಗ ಐದನೇ ತರಗತಿ ಗಿಡ ಮರ ಪಾಠದ ಪ್ರಶ್ನೋತ್ತರಗಳ ವಿಡಿಯೋ ನೋಡೋಣ ಬನ್ನಿ. ಮೊದಲನೇದಾಗಿ ಪದಗಳ ಅರ್ಥ. ಬೊಡ್ಡೆ ಅಂದರೆ ಮರದ ಕಾಂಡದ ಭಾಗ, ಅಣುವಿನ ಅಂದರೆ ದಿನನಿತ್ಯ, ಕರಿದು ಅಂದರೆ ಕಪ್ಪಾದ ಬಣ್ಣ. ಇನ್ನು ಇಲ್ಲಿ ಎಲ್ಲವನ್ನು ನೋಡ್ಬೋದು. ಅಭ್ಯಾಸ ಒಳಗೆ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂದರೆ ಯಾರೇ ಏನೇ ಮಾಡಿದರೂ ಗಿಡ ಮರ ಏನು ಮಾಡುತ್ತವೆ? ಯಾರೇ ಏನೇ ಮಾಡಿದರೂ ಗಿಡ ಮರ ದಿವ್ಯ ಮೌನವಾಗಿರುತ್ತವೆ. ಕಡಲುಕ್ಕುವ ಚೇತನ ಎಲ್ಲಿ ಕಾಣಬರುತ್ತದೆ? ರೆಂಬೆ ಕೊಂಬೆ ಚಿಗುರುವಲ್ಲಿ ಕಡಲುಕ್ಕುವ ಚೇತನವು ಕಾಣಬರುತ್ತದೆ. ಅದು ಇದು ಎನಿಸದಿರುವುದು ಯಾವುದು? ಜಾತಿ ಮತ ಪಂಥ ಎನಿಸದಿರುವುದು ಗಿಡ ಮರಗಳು. ಗಿಡ ಮರಗಳು ಹೇಗೆ ಬೆಳೆದು ಅರಳುತ್ತವೆ? ಮಳೆ ಚಳಿ ಗಾಳಿ ಬಿಸಿಲು ಲೆಕ್ಕಿಸದೆ ತಡೆದು ನಿಂತು ಗಿಡ ಮರಗಳು ಬೆಳೆದು ಅರಳುತ್ತವೆ. ಕೆಳಗಿನ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯದಲ್ಲಿ ಉತ್ತರಿಸಿ ಅಂದರೆ ಬೆಳೆದ ನಿಂತ ಗಿಡ ಮರ ಹೇಗಿವೆ? ಬೆಳೆದು ನಿಂತ ಗಿಡ ಮರ ಕಪ್ಪು ಬಣ್ಣದ ಬೊಡ್ಡೆಗಳು, ಹಚ್ಚ ಹಸುರ ಎಲೆಗಳು, ನಾನಾ ಬಣ್ಣದಿಂದ ಕೂಡಿದ ಹೂಗಳು, ಹೂಗಳಿಂದ ಅಲಂಕೃತವಾಗಿರುವ ಗಿಡ ಮರಗಳು ಬೆಳೆದು ನಿಂತಿವೆ. ಯಾರ ಮಾತಿನಂತೆ ಮನ ಇಲ್ಲ ಏಕೆ? ಮನುಷ್ಯನ ಮಾತಿನಂತೆ ಅದನ್ನ ಮನ ಇಲ್ಲ. ಅವನ ಮನಸ್ಸಿನ ತುಂಬೆಲ್ಲ ಕೇವಲ ವರ್ಣ, ಜಾತಿ, ಧರ್ಮ ಮುಂತಾದವುಗಳು ಹೀನ ವಿಚಾರಗಳು ತುಂಬಿಕೊಂಡಿವೆ. ಅದಕ್ಕಾಗಿ ಮಾತಿನಂತೆ ಅವನ ಮನಸ್ಸು ಇಲ್ಲ. ಗಿಡ ಮರಗಳು ಯಾವುದನ್ನು ಮೀರಿ ಬೆಳೆದಿವೆ? ಗಿಡ ಮರಗಳು ಯಾವುದನ್ನು ಭೇದ ಭಾವವಿಲ್ಲದೆ ನಾವೆಲ್ಲವೂ ಒಂದೇ ಎಂಬ ಸಂದೇಶವನ್ನು ಸಾರಿ ಹೇಳುತ್ತೇವೆ. ಗಿಡ ಮರಗಳು ಜಾತಿ, ನೀತಿ, ಲಿಂಗ, ಧರ್ಮ, ಉಚ್ಚ ನೀಚ, ಮೇಲು ಕೀಳು ಎಂಬ ಭಾವನೆಗಳನ್ನು ಮೀರಿ ಬೆಳೆದು ನಿಂತಿವೆ. ಬಿಟ್ಟ ಸ್ಥಳವನ್ನು ಪದ್ಯದಿಂದ ಆರಿಸಿದ ಸೂಕ್ತ ಪದಗಳನ್ನು ತುಂಬಿರಿ. ಎಂಥ ಸೊಗಸು, ಏನು ಕಪ್ಪು, ಬೆಳೆದು ನಿಂತ ಗಿಡ ಮರ, ರೆಂಬೆ ಕೊಂಬೆ ಡ್ಯಾಶ್ ಚಿಗುರುವಲ್ಲಿ, ಕಡಲುಕ್ಕುವ ಅಂದರೆ ಡ್ಯಾಶ್ ಚೇತನ, ಮನುಷ್ಯನಲ್ಲಿ ಮಾತು ಉಂಟು, ಮಾತಿನಂತೆ ಇಲ್ಲ ಮನ, ಜಾತಿ ಗೀತಿ ಲಿಂಗ ಧರ್ಮ ಮೀರಿ ಬೆಳೆದ ಗಿಡ ಮರ. ಇನ್ನು ಕೆಳಗಿನ ನೀಡಿರುವ ಪದಗಳಲ್ಲೂ ಗಿಡ ಮರಗಳಿಗೆ ಮತ್ತು ಮಾನವನಿಗೆ ಸಂಬಂಧಿಸಿರುವ ಪದಗಳನ್ನು ಪ್ರತ್ಯೇಕವಾಗಿ ಪಟ್ಟಿ ಮಾಡಿ ಅಂದರೆ ಇಲ್ಲಿ ಬರೆದ ಬರೆಯಲಾಗಿದೆ. ಮಾನವನಿಗೆ ಸಂಬಂಧಿತ ಪದಗಳು ಕೂಡ ಮಾತು, ಧರ್ಮ, ಅವಳು, ಅವನು, ಜಾತಿ, ಅವನು. ಗಿಡ ಮರಗಳಿಗೆ ಸಂಬಂಧಿತ ಪದಗಳು ಬೊಡ್ಡೆ, ಚಿಗುರು, ಕೊಂಬೆ, ರೊಂಬೆ, ಹೂವು, ಹಸಿರು. ಇನ್ನು ಭಾಷಾಭ್ಯಾಸ, ಈ ಥರ ಭಾಷಾಭ್ಯಾಸನೂ ಕೂಡ ಇಲ್ಲಿ ವಿವರವಾಗಿ ಬರೆಯಲಾಗಿದೆ, ನೋಡ್ಬೋದು. ಇಲ್ಲಿವರೆಗೂ ಇದೆ. ಕೆಳಗಿನ ನೀಡಿರುವ ವಾಕ್ಯಗಳನ್ನು ಆವರಣದಲ್ಲಿ ನೀಡಿರುವ ಅಕ್ಷರಗಳಲ್ಲಿ ಸೂಕ್ತವಾದುದನ್ನು ಆರಿಸಿ ಪೂರ್ಣಗೊಳಿಸಿದರೆ ಇಲ್ಲಿ ಯಾವ ಪದ ಯಾವುದಕ್ಕೆ ಸೂಕ್ತವಾಗುತ್ತೆ ಅನ್ನೋದನ್ನು ಕೂಡ ಇಲ್ಲಿ ಬರೆಯಲಾಗಿದೆ. ಇಲ್ಲಿಗೆ ಇವತ್ತಿನ ಪದ್ಯಭಾಗ ಮುಕ್ತಾಯಗೊಳ್ಳುತ್ತದೆ. ನಿಮಗೂ ಕೂಡ ಪದ್ಯಭಾಗ ಒಂದನೇದು ಗಿಡ ಮರ ಈ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you.